ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಇವತ್ತಿನ ಭಾನುವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಭಾನುವಾರ ಅಂದ ತಕ್ಷಣ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ರಜೆ ಇರ್ತವೆ. ಸೊ ಹಾಗಾಗಿ ಭಾನುವಾರ ಅಂದ್ರೂ ಕೂಡ ಅದರಲ್ಲಿ ಕೂಡ ಶನಿವಾರದ ಎಂಡ್ ಬರ್ತಾ ಇರುವಾಗಲೇ ಒಂದು ರೀತಿ ಖುಷಿ ಅಲ್ವಾ? ಮಕ್ಕಳು ಸ್ಕೂಲಿಗೆ ಹೋಗುವ ಮಕ್ಕಳಿಗಿರ್ಬೋದು, ಆಫೀಸಿಗೆ ಹೋಗುವವರು ಇರ್ಬೋದು, ಸಾಮಾನ್ಯ ಯಾರಿಗೆ ಆಗಿರ್ಬೋದು. ಸೊ ನಮಗೂ ಕೂಡ ಭಾನುವಾರ ಬಂತಂದರೆ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಖುಷಿ ಜೊತೆಗೆ ಅಷ್ಟೇ ಕೆಲಸ ಕೂಡ ಇದೆ. ಅಂದರೆ ನಾವು ಏನು ಸೋಮವಾರದಿಂದ ಶನಿವಾರ ತನಕ ಏನು ಕೆಲಸ ಮಾಮೂಲಿಯಾಗಿ ನಾವು ಏನು ಮಾಡ್ಕೊಂಡಿರ್ತೇವೆ, ಅದರಲ್ಲಿ ಭಾನುವಾರ ಬಂತಂದರೆ ಅಡುಗೆ ಕೆಲಸದ ಜೊತೆಗೆ ಮನೆ ಕ್ಲೀನಿಂಗ್ ಕೂಡ ಇರ್ತವೆ. ಸೊ ಹಾಗಾಗಿ ಇವತ್ತಿನ ಇದೇ ವಿಡಿಯೋದಲ್ಲಿ ನಾನು ಏನೆಲ್ಲ ಮಾಡ್ತೇನೆ, ಮನೆಯಲ್ಲಿ ಏನು ಹೇಗೆಲ್ಲ ಕ್ಲೀನಿಂಗ್ ಮಾಡ್ತೇನೆ, ಅದ್ರ ಜೊತೆಗೆ ಮನೆನ ಹೇಗೆ ಅರೇಂಜ್ ಮಾಡ್ತೇನೆ ನೀಟಾಗಿ, ಇಲ್ಲಿ ಕೆಲವೊಂದು ವಸ್ತುಗಳನ್ನು ಎಲ್ಲೆಲ್ಲಿ ಹೇಗೆ ಇಡ್ತೇನೆ ಅನ್ನುವಂಥದ್ದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ನಿಮಗೆ ಕೂಡ ಕ್ಲೂ ಸಿಗ್ಬೋದು. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಮಕ್ಕಳದ್ದು ಕೆಲವೊಂದಿಷ್ಟು ಸೀಕ್ರೆಟ್ಸ್ ಇದೆ ಆಯಿತಾ. ನಾನು ಪುಟ್ಟ ಪುಟ್ಟ ಮಕ್ಕಳು ಇರುವಾಗ ಅದರದಲ್ಲಿ ಕೆಲವೊಂದಿಷ್ಟು ಬನ್ನಿ, ವಿಡಿಯೋದಲ್ಲೇ ಖುಷಿ ಆಗ್ತದೆ ನೋಡಲಿಕ್ಕೆ. ವಿಡಿಯೋನ ಶುರು ಮಾಡೋಣ. ಹಾಗೆಯೇ ನಾನು ಮಾಮೂಲಿ ಇವತ್ತು ಸೋಮವಾರ ಆಗಲಿ, ಮಂಗಳವಾರ ಆಗಲಿ, ಭಾನುವಾರ ಆಗಲಿ ನಾನು ಕಸ ಗುಡಿಸೋದು, ನೆಲ ಒರೆಸೋದು ಅದು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಹಾಗೆ ನಾನು ಈ ಬಾಗಿಲಿಗೆಲ್ಲ ನೀರು ಹಾಕಿದ್ದೆ. ಅಷ್ಟರಲ್ಲಿ ನಾನು ಇಲ್ಲಿ ಗಿಡಗಳೇನಿತ್ತಲ್ಲ ತುಂಬ ಹೂಗಳಾಗ್ತಾಯಿತ್ತು. ಈಗ ಒಮ್ಮೆಲೆ ಮಳೆಗಳು ಶುರು ಆಯ್ತಲ್ಲ, ಇಲ್ಲಿ ನೋಡ್ಬೋದು ಎಲ್ಲ ಹೂಗಳು ಇದು ತುಂಬ ಅಷ್ಟು ಲೂಸಾಗಿರ್ತವೆ ಮೊಗ್ಗು ಎಲ್ಲವ. ಯಾಕೆಂದರೆ ಅದು ಹಿಂದಿನ ದಿನವೇ ಈವ್ನಿಂಗ್ ಸಮಯದಲ್ಲಿ ಅದು ಹೂ ಬಿಟ್ಟಿರೋದ್ರಿಂದ ಬೆಳಿಗ್ಗೆ ಆಗುವಾಗ ಒಂದು ಹೀಗೆ ತೆಗೆಯುವಾಗಲೇ ಕೂಡ ಅದು ಕೆಳಗಡೆ ಬೀಳಲಿಕ್ಕೆ ಶುರು ಆಗ್ತದೆ. ಹಾಗಾಗಿ ನಾನು ಅದನ್ನೆಲ್ಲ ಏನು ಮೊಗ್ಗು ಆಗಿತ್ತಲ್ಲ ಅದನ್ನೆಲ್ಲ ಒಂದು ಕ್ಲೀನಾಗಿ ಹಣ್ಣಾಗಿರೋದನ್ನೆಲ್ಲ ತೆಗೆದುಕೊಂಡು ಕ್ಲೀನ್ ಮಾಡ್ತಾಯಿದ್ದೆ ಮಕ್ಕಳೊಂದಿಗೆ. ಸೊ ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿದ ತಕ್ಷಣ ನಾನು ಮನೆಯೊಳಗೆ ಕಸ ತೆಗೆದು ಎಲ್ಲ ಕ್ಲೀನಿಂಗ್ ಶುರುವಾಯಿತು. ಅದ್ರ ಜೊತೆಗೆ ನಾನು ಏನಾದರೂ ಮಾಡೋಣ ಕುಕ್ಕಿಂಗ್ ಅಂತ ಎನಿಸುವಾಗಲೇ ಕರೆಂಟ್ ಹೋದದ್ದು. ಮತ್ತು ನಾನು ಕರೆಂಟ್ ಬರಲಿ ಅಂತ ನಾನು ಎನಿಸುವಾಗಲೇ ಅಷ್ಟೇ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೆ. ಸೊ ಹಾಗೆ ಈ ಭಾನುವಾರ ಅಂದ ತಕ್ಷಣ ನಮ್ಮದು ಮೇನಾಗಿ ಬಂದು ಬಟ್ಟೆ ಒಂದು ಕ್ಲೀನಿಂಗ್ ಆಗಿರಬೇಕು. ಅದರಲ್ಲಿ ಮಳೆಗಾಲ ಅಲ್ವಾ, ಮಳೆಗಾಲ ದಿನ ಬಟ್ಟೆ ಅರೇಂಜ್ ಮಾಡಲಿಕ್ಕೆ ಒಂದು ಕೆಲವೊಂದು ಸೆಟ್ ಮಾಡ್ಕೊಳ್ಳೋದಿದ್ರೆ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಈಗ ಮೊದಲಾದರೆ ನಾನು ಹೊರಗಡೆ ಎಲ್ಲ ಬಟ್ಟೆ ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ತುಂಬ ದಿನದಿಂದ ಒಂದು 4-5 ದಿನದಿಂದ ಮಳೆ ಬರೋ ಶುರು ಆದಾಗಲಿಂದ ನಾನು ಮಷಿನ್ನಲ್ಲೇ ಬಟ್ಟೆ ವಾಶ್ ಮಾಡ್ತಾ ಇದ್ದೇನೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಬಟ್ಟೆಗಳನ್ನೆಲ್ಲ ಜೋಡಿಸಿಟ್ಕೊಳ್ತಾಯಿದ್ದೆ. ನನಗೆ ಒಂದೊಂದು ಕೆಲವೊಂದು ಬಾಕ್ಸ್ಗಳೆಲ್ಲ ಬೇಕಿತ್ತು. ಅಂದರೆ ಸಾಬೂನು ಬಾಕ್ಸ್ ಎಲ್ಲ ಬರ್ತದಲ್ಲ, ಕೆಲವೊಂದು ಸಾಮಾನುಗಳನ್ನೆಲ್ಲ ಹಾಕ್ಕೊಂಡು ಬಂದದ್ದು, ಅದನ್ನು ಹಸ್ಬೆಂಡ್ ತರಲಿಕ್ಕೆ ಹೇಳಿದೆ. ಕೆಲವೊಂದು ಬಟ್ಟೆಗಳನ್ನೆಲ್ಲ ಅರೇಂಜ್ ಮಾಡೋಣ ಅಂತ ಕೆಲವೊಂದು ಚಾನಲ್ಗಳಲ್ಲಿ ಕೂಡ ನಾನು ನೋಡಿದೆ ಶಾರ್ಟ್ಸಲ್ಲಿ, ಹಾಗೆ ಅರೇಂಜ್ ಮಾಡೋಣ ಅಂತ ನೋಡ್ಬೋದು ನೀವು. ನಾನು ಹೀಗೇ ನೀಟಾಗಿ ಅರೇಂಜ್ ಮಾಡಿದ್ದೆ. ಅದು ವಾರಕ್ಕೊಮ್ಮೆ ನಾನು ಎಲ್ಲ ಒಂದು ಸರಿ ಕ್ಲೀನ್ ಮಾಡ್ಕೊಳ್ತೇನೆ. ಅಂದರೆ ನಮಗೆ ವಾರಕ್ಕೆ ಹೋಗುವಾಗ ಏನು ಎಷ್ಟು ಬಟ್ಟೆಗಳಿದೆಲ್ಲ ಅದನ್ನು ಅದರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೆ. ಸೊ ನೀವು ನೋಡ್ತಾ ಇರ್ಬೋದು, ಇದೇ ನಮ್ಮದು ಭಾನುವಾರದ್ದು, ಇದೇ ಬಟ್ಟೆದು ಕ್ಲೀನಿಂಗು, ಮನೆದು ಕ್ಲೀನಿಂಗ್ ಕೆಲಸನೇ ಅದುವೇ ಅಂತಲೇ ಹೇಳ್ಬೋದು. ಸೊ ಹಾಗೆ ಮಕ್ಕಳು ಕೂಡ ನಾವು ರಜೆ ಅಲ್ವಾ, ಮಕ್ಕಳಿಗೂ ಕೂಡ ನಾವು ಸಿಕ್ಕಿದಾಗೆ ಆಗ್ತದೆ. ಭಾನುವಾರ ದಿನ ಫುಲ್ ನಾವು ಮಕ್ಕಳೊಂದಿಗೆ ಇರುವಂಥದ್ದು, ಮಕ್ಕಳಿಗೂ ಕೂಡ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಮಕ್ಕಳು ಏನೇನೋ ಒಂದು ಸ್ವಲ್ಪ ತರಲೆಲ್ಲ ಮಾಡ್ತಾಯಿದ್ರು. ಅದ್ರ ಜೊತೆಗೆ ನನ್ನದು ಕೂಡ ಕ್ಲೀನಿಂಗ್ ಆಗ್ತಾಯಿತ್ತು. ಸೊ ನೋಡ್ಬೋದು ಎಷ್ಟು ಮನೆ ಎಲ್ಲೆಲ್ಲಿ ಪ್ಲೇಸ್ ಇದೆಲ್ಲ ಅಲ್ಲೆಲ್ಲ ಹಗ್ಗಗಳನ್ನೆಲ್ಲ ಕಟ್ಟಿಕೊಂಡು, ಇನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹಾಗೆ ಅಲ್ವಾ. ಇನ್ನು ಬಟ್ಟೆ ಒಣಗಿಸಲಿಕ್ಕೆ ಮೇನ್ ಪ್ರಾಬ್ಲಮ್ ಅಂದರೆ ಬಟ್ಟೆ ಒಣಗಿಸುವಂಥದ್ದು, ಅಥವಾ ಓಡಿನ ಮನೆ ಆದರೆ ನೀರು ಬಿಡುವಂಥದ್ದು. ಕೆಲವರಿಗೆ ಒಂದೊಂದು ಪ್ರಾಬ್ಲಮ್ಸ್ ಇರ್ತದೆ ಅಂತ ಹೇಳ್ಬೋದು. ಸೊ ಹಾಗೆ ನಾನಿಲ್ಲಿ ಎಲ್ಲ ಬಟ್ಟೆ ಒಣಗಿಸಲಿಕ್ಕೆ ಹಗ್ಗಗಳನ್ನೆಲ್ಲ ಕೆಲವೊಂದು ಕಡೆಯಲ್ಲಿ ಕಟ್ತಾ ಇದ್ದೆ. ಅದ್ರ ಜೊತೆಗೆ ನಾನು ಬಾಗಿಲೆಲ್ಲ ತುಂಬ ಡಸ್ಟ್ ಆಗಿತ್ತು. ಅದು ವಾರಕ್ಕೆ ಒಮ್ಮೆ ಕ್ಲೀನ್ ಮಾಡಿಲ್ಲ ಅಂತಂದರೆ ಒಂದು ಇನ್ನು 15 ಡೇಸಿಗೆಲ್ಲ ಬಿಟ್ಟದಾದರೆ ತುಂಬ ಆಗ್ತದೆ ಅಂತಲೇ ಹೇಳ್ಬೋದು. ನಾನು ಎಷ್ಟು ಕ್ಲೀನ್ ಮಾಡಿದರೂ ಕೂಡ ನನಗೆ ದೊಡ್ಡವನು ಬೆಡ್ಡಲ್ಲಿ ಮಲಗಲಿಕ್ಕೆ ಬರುವಾಗ ಅವನಿಗೇನೋ ಒಂದು ರೀತಿ ಅಲರ್ಜಿ ಆಗ್ತದೆ. ಅದೇ ನಾನು ಎಣಿಸೋದು ಯಾಕೆ ಯಾಕೆ ಅಂತ ಎಣಿಸುವಾಗ ಈ ವಿಂಡೋದ ಮೇಲ್ಗಡೆಯಲ್ಲೆಲ್ಲ ಒಂದು ರೀತಿ ಡಸ್ಟ್ ಇದ್ದದ್ದು, ತುಂಬ ಅಂದರೆ ತುಂಬಾ ಡಸ್ಟ್ ಇತ್ತು. ಅದು ನಮಗೆ ಕಣ್ಣಿಗೆ ಸಹ ಕಾಣಿಸೋದಿಲ್ಲ, ಅಷ್ಟು ಚಿಕ್ಕ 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 ಡಸ್ಟ್ಗಳಿತ್ತು. ಹಾಗೆಯೇ ಎಲ್ಲ ಕಂಪ್ಲೀಟಾಗಿ ನಾನು ಕ್ಲೀನ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಮಕ್ಕಳಿಗೆ ಹಸ್ಬೆಂಡ್ ಒಂದು ಜ್ಯೂಸ್ ತಂದದ್ದು, ಅದನ್ನು ಅವ್ರು ಏನು ಹೇಳ್ತಾಯಿದ್ರು, ಜ್ಯೂಸ್ ನಾವು ಕುಡಿಯೋದಿಲ್ಲ, ಐಸ್ ಕ್ರೀಮ್ ಮಾಡ್ತೇನೆ ಅಂತ ಹೇಳ್ತಿದ್ರು. ಸೊ ಹಾಗೆ ಮಕ್ಕಳು ಕೂಡ ಅಲ್ಲಿ ಏನೋ ಕಿತಾಪತಿ ಮಾಡ್ತಾಯಿದ್ರು. ಸೊ ಅದನ್ನೊಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ತೋರಿಸಿದ್ದು. ಸೊ ನೋಡಿ, ಅದನ್ನು ಹೀಗೆ ಮಾಡಿ ಈ ಮಳೆಗಾಲದಲ್ಲಿ ತೆಗೆದುಕೊಂಡು ಕುಡಿತಾ ಇದ್ದಾರೆ.
ಅಮ್ಮ ಕೊಡಿ.
ಹಾಗೆ ಅದರಲ್ಲಿ ಇಲ್ಲ ಮಾತ್ರ ಒಬ್ಬನಲ್ಲಿ ಆಯಿತು ನನಗೆ ಕೊಡಲಿಕ್ಕೆ ಬರುವಂಥದ್ದು. ಸೊ ನೋಡುವ ಹೇಗೆ ಐಸ್ ಕ್ರೀಮ್ ಆಗ್ತದೆ, ಆಗಿದೆ ಇಲ್ಲೋ ಗೊತ್ತಿಲ್ಲ. ಕರೆಂಟ್ ಹೋಗೋದು ಬರೋದು ಆಗ್ತದೆ, ನಿಜವಾಗ್ಲೂ ಸಿಗಲಿಕ್ಕಿಲ್ಲ ಅಂತ ಅನಿಸ್ತದೆ. ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ, ಖುಷಿಯಾಗಲಿ ಅವರಿಗೋಸ್ಕರ. ಸೊ ನೋಡ್ಬೋದು ಇಲ್ಲಿ ನಮ್ಮದು ಬೆಳಗಿನ ತಿಂಡಿ ಏನು ಮಾಡಿದ್ದಾರೆ ಹೇಳಿದರೆ, ಹಸ್ಬೆಂಡ್ ಮಾಡಿಬಿಟ್ಟು ಹೋದಿದ್ದು. ಏನೋ ಪ್ಲ್ಯಾನ್ ಮಾಡಿದ್ರು ಅವರು. ಲಾಸ್ಟಿಗೆ ಕರೆಂಟ್ ಇಲ್ಲದಿರೋ ತನಕ ನಮಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ನಮಗೆ ರುಬ್ಬಲಿಕ್ಕೆ ಬೇಕಾಗಿತ್ತು. ಆದರೆ ಕರೆಂಟ್ ಇಲ್ಲದಿರೋ ಕಾರಣಕ್ಕೆ ಒಂದು ಹಾಗೆಯೇ ಒಂದು ಚಿತ್ರಾನ್ನ ಹಾಗೆ ಮಾಡಿಬಿಟ್ಟಿದ್ದು ಸಿಂಪಲಾಗಿ. ಸೊ ಅದು ತುಂಬ ಆಗಿರೋದ್ರಿಂದ ನಮಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಸಹ ಅದುವೇ ಅಂತ ಆಗಿದೆ, ಹಾಗೆ ಆಗಿದೆ. ಸೊ ನನಗೂ ಕೂಡ ಒಳ್ಳೆಯದಾಯಿತು, ಯಾಕೆಂದರೆ ಎಷ್ಟೊಂದು ಕೆಲಸ ಇದೆ ಅಂದರೆ ತುಂಬ ಕ್ಲೀನಿಂಗ್ ಇತ್ತು. ಅದ್ರ ಜೊತೆಗೆ ಕೆಲವೊಂದು ಬಟ್ಟೆಗಳೆಲ್ಲ ಇತ್ತಲ್ಲ, ಎಲ್ಲ ಜೋಡಿಸ್ಕೊಳ್ಳೋದೇ ಅದೇ ಮೇನ್ ಕೆಲಸ ಆಗಿತ್ತು. ಅದರಲ್ಲಿ ಒಂದು ರೀಸೆಂಟಾಗಿ ನನ್ನ ಹಸ್ಬೆಂಡ್ದು ಎನೋಗ್ರೇಷನ್ ಇತ್ತು ಆಫೀಸಿದ್ದು. ಸೊ ಅದರಲ್ಲಿ ಅವರದ್ದೊಂದು ಬಟ್ಟೆ ಎಲ್ಲ ನಾನು ಬಿಸಿಲಿಗಿಟ್ಟು ಹಾಗೆ ಹೊರಗಡೆ ಇದ್ದದ್ದು, ಅದನ್ನು ಕೂಡ ನಾನೊಂದು ಸೆಟ್ ಮಾಡ್ಕೊಳ್ತಾಯಿದ್ದೆ. ಇದೆಲ್ಲ ಸೆಟ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ಮಳೆಗಾಲದಲ್ಲಿ ತುಂಬಾ ಹಾಳಾಗ್ತದೆ ಅಂತ ಹೇಳ್ಬೋದು. ಸೊ ಹಾಗೆ ಅದನ್ನು ಒಂದು ಪ್ಯಾಕ್ ಮಾಡ್ತಾಯಿದ್ದೆ. ನನಗೆ ಗೊತ್ತಿಲ್ಲ ಬಟ್ಟೆದು ಬದಿಯಲ್ಲಿ ಇದ್ದದ್ದು ಇದು ಗೊತ್ತೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇದೆಲ್ಲ ನಮಗೆ ಸ್ವಲ್ಪ ನೋಡೋದು ನಾವು ಭಾನುವಾರ ದಿನನೇ ಅಂತ ಹೇಳ್ಬೋದು. ಹಾಗೆ ನಾನು ಇದನ್ನೆಲ್ಲ ಒಂದು ಜೋಡಿಸ್ಕೊಂಡೆ. ಜೋಡಿಸ್ಕೊಳ್ತಾ ಹಾಗೆ ಒಂದು ರೂಮಿದು ನಾನೆಲ್ಲ ಕ್ಲೀನ್ ಮಾಡಿದೆ. ಹಾಗೆ ಇನ್ನೊಂದು ರೂಮಿಗೆ ಬಂದು ಇನ್ನೊಂದು ರೂಮಲ್ಲಿ ಕೂಡ ಹಗ್ಗವನ್ನು ಕಟ್ಟಲಿಕ್ಕೆ ರೆಡಿ ಮಾಡ್ತಾಯಿದ್ದೆ. ಎಲ್ಲೆಲ್ಲಿ ರೂಮುಗಳದ್ದು ವಿಂಡೋ ಇದೆಲ್ಲ ಅಲ್ಲೆಲ್ಲ ಹಗ್ಗವನ್ನು ಕಟ್ತಾ ಇದ್ದಾರೆ. ಯಾಕಂದರೆ ನಮಗೆ ಬಟ್ಟೆಗಳದ್ದು ಸಾಲುದೇ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟೊಂದು ಬಟ್ಟೆಗಳು. ಅದರಲ್ಲಿ ಕೂಡ ಮಳೆಗಾಲ ಆದ ಕಾರಣಕ್ಕೆ ಒಂದು ಸಲ ಚಂಡಿಯಾಗಿ ಮತ್ತೆ ನಾವು ಯೂಸ್ ಮಾಡೋದಿಲ್ಲಲ್ಲ, ಹಾಗಾಗಿ ಬಟ್ಟೆದು ಒಂದು ವ್ಯವಸ್ಥೆ. ಹಾಗೆಯೇ ಎಲ್ಲ ರೂಮಿದು ಒಂದು ಮನೆಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ವಿಂಡೋಗಳನ್ನು. ಈ ಥರ ನಾವು ವಿಂಡೋಗಳನ್ನೆಲ್ಲ ಕ್ಲೀನ್ ಮಾಡಿದಾಗ ನಮಗೆ ಸುಲಭ ಆಗ್ತದೆ. ಹಾಗೆ ಒಮ್ಮೆಲೆ ನಮಗೆ ಆದರೆ ತುಂಬಾ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ನಾವು ವಾರಕ್ಕೊಮ್ಮೆ ನಾವು ಮಾಡ್ತಾ ಬಂದಾಗ ನಮಗೆ ಮೆಲ್ಲ ಬೇಗ ಬೇಗನೆ ಮಾಡ್ಕೊಳ್ಬೋದು, ನಾವು ಅಷ್ಟೊಂದು ಡಸ್ಟ್ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಂದು ಕಬಾರ್ಡ್ ಮೇಲ್ಗಡೆ ಇದೆಲ್ಲ ಅದು ಒಂದು ಬಟ್ಟೆ ಕೂಡ ಹಾಕಿರಲಿಲ್ಲ, ಅದನ್ನು ಕೂಡ ನಾನು ಕ್ಲೀನ್ ಮಾಡಿಕೊಂಡೆ. ಸಾಮಾನ್ಯವಾಗಿ ಎಷ್ಟೆಷ್ಟು ಎಲ್ಲೆಲ್ಲಿ ಮಾಡ್ಕೊಳ್ಬೇಕು ಅದನ್ನೆಲ್ಲ ಮಾಡಿದೆ. ಅದ್ರ ಜೊತೆಗೆ ನನಗೆ ಫ್ರಿಜ್ ಏನಿತ್ತಲ್ಲ ಒಂದು ಖಾಲಿ ಇತ್ತು, ಅಲ್ಲಿ ಏನು ಕೂಡ ಇಟ್ಟಿರಲಿಲ್ಲ. ಹಾಗೆ ನನಗೆ ಅನಿಸಿತು, ನನ್ನಲ್ಲಿ ವೇಸ್ಟ್ ಬಟ್ಟೆಗಳೇನಿರ್ತದಲ್ಲ ಆ ವೇಸ್ಟ್ ಬಟ್ಟೆಗಳಿಂದ ಕೆಲವೊಂದೆಲ್ಲ ಟೇಬಲ್ಸ್ಗಳೆಲ್ಲ ಕವರ್ ಮಾಡೋಣ ಅಂತ ಎನಿಸಿತ್ತು. ಸೊ ನೋಡ್ಬೋದು, ಇದೆಲ್ಲ ನನ್ನಲ್ಲಿ ಸಾಮಾನ್ಯವಾಗಿ ಇದ್ದದ್ದು ಒಂದು ಶಾಲ್ ಇರುವಂಥ ಬಟ್ಟೆಗಳೇ. ಸೊ ಹಾಗಾಗಿ ನನಗೆ ಈ ಥರ ಒಂದು ಟಿಪಾಯಿಗೆ ಆಗಿರ್ಬೋದು, ಒಂದು ಫ್ರಿಜ್ ಮೇಲೆ ಆಗಿರ್ಬೋದು, ಕಪಾಟ್ ಮೇಲೆಲ್ಲ ಹಾಕಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳ್ಬೋದು. ನೋಡ್ಬೋದು, ಇದು ಫ್ರಿಜ್ ಮೇಲೆ ಏನು ಇಡಲಿಕ್ಕೆ ಹೋಗಲಿಲ್ಲ ನಾನು. ಒಂದು ಸಾರಿ ಇಟ್ಟದ್ದು ಮತ್ತೆ ತೆಗೆದ ಮೇಲೆ ನಾನು ಇಡಲಿಕ್ಕೆ ಹೋಗಲಿಲ್ಲ. ಸೊ ಈಗ ನಾನು ಅದ್ರ ಮೇಲೆ ಒಂದು ಬಟ್ಟೆ ಹಾಕಿಬಿಟ್ಟು ಹೇಗೆ ನಾನೊಂದು ಅರೇಂಜ್ ಮಾಡ್ತೇನೆ ನೋಡಿ. ನಾವು ಕೂಡ ನಮ್ಮ ನಮ್ಮ ಮನೆಯಲ್ಲಿ ದುಡ್ಡು ಕೊಟ್ಟು ತೆಗಿಬೇಕಾದ ಅವಶ್ಯಕತೆ ಇಲ್ಲ, ಮನೆಯಲ್ಲಿ ಇದ್ದ ವಸ್ತುಗಳನ್ನೇ ನಾವು ಏನಿಗೂ ಡೆಕೋರೇಷನ್ ಮಾಡ್ಬೋದು. ನನ್ನಲ್ಲಿ ಒಂದು ಫಿಶ್ ಬೌಲ್ ಇತ್ತಲ್ಲ, ಆ ಫಿಶ್ ಬೌಲಲ್ಲಿ ನಾನು ಒಂದು ಮನಿ ಪ್ಲ್ಯಾಂಟ್ ಹಾಕಿದ್ದೆ. ನೀವು ಮನಿ ಪ್ಲ್ಯಾಂಟ್ ಆಗಲಿಲ್ಲ ಅಂದರೆ ಬೇರೆ ಏನಾದರೂ ಒಂದು ಪ್ಲ್ಯಾಂಟ್ ನೀರಿನಲ್ಲಿ ಇರುವಂಥದ್ದು ಹಾಕ್ಕೋಬೋದು. ಸೊ ಹಾಗೆ ಒಂದು ಏರೋಪ್ಲೇನ್ ಇತ್ತು, ಮಕ್ಕಳದೊಂದು ಚಿಕ್ಕ ಚಿಕ್ಕ ಟಾಯ್ಸ್ ಇತ್ತು, ಎಷ್ಟೋ ವರ್ಷದ್ದಾಯ್ತಾ, ಅಂದರೆ ಮೊದಲನೇ ಚಿಕ್ಕ ಇರುವಾಗ ತೆಗೆದದ್ದು. ಸೊ ಅದನ್ನು ಇಟ್ಕೊಂಡು ಒಂದು ರೀತಿ ಕಲರ್ಫುಲ್ಲಾಗಿ ಚೆಂದ ಆಯಿತು ಅಂತಲೇ ಹೇಳ್ಬೋದು. ಸೊ ಭಾನುವಾರ ಇದೊಂದು ಕೆಲಸಕ್ಕೆ ಕೈ ಹಾಕಿದೆ. ಅದ್ರ ಜೊತೆಗೆ ಇನ್ನೊಂದು ಶಾಲ್ ಉಳಿದಿದೆ. ನನಗೆ TV table ಏನಿದೆಲ್ಲ ಕಂಪ್ಲೀಟಾಗಿ ಹಾಳಾಗಿದೆ ಅಂತಲೇ ಹೇಳ್ಬೋದು. ಈ TV table ಬಂದು ನನ್ನ ಮದುವೆಯಲ್ಲಿ ಕೊಟ್ಟದ್ದು. ಮದುವೆಯಲ್ಲಿ ಕೊಟ್ಟದ್ದು ಅಂದರೆ ಎಷ್ಟು ವರ್ಷ ಆಯಿತು, 12 ಇಯರ್ಸ್ ಮೇಲೆ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿ ನೀರು ಗುಚ್ಚಿ ಅಥವಾ ಹಾಲು ಗ್ಲಾಸಲ್ಲೇ ಇಡ್ತೇವಲ್ಲ ಮಕ್ಕಳು ಚಿಕ್ಕ ಚಿಕ್ಕ ಇರುವಾಗ, ಎಲ್ಲ ಕಂಪ್ಲೀಟಾಗಿ ಹೋಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಮಾರ್ಕೆಲ್ಲ ಬಿದ್ದೋಗಿದೆ. ನನಗೆ ಯಾವಾಗಲೂ ವುಡ್ ಅಂದರೆ ತುಂಬ ಇಷ್ಟ. ಮನೇಲಿ ಫರ್ನಿಚರೆಲ್ಲ ಹೆಚ್ಚಾಗಿ ನಮ್ಮ ಮನೇಲಿ ವುಡ್ಡೇ ಇರುವಂಥದ್ದು ಎಲ್ಲ ನನ್ನ ಮದುವೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಹೆಚ್ಚಾಗಿ ಮದುವೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ನೋಡ್ಬೋದು, ಇದೆಲ್ಲ ಕೆಲವೆಲ್ಲ ಓಪನ್ ಆಗಿದೆ. ಸೊ ಈ ಓಪನ್ ಆಗಿರೋದು ಒಂದೇ ಗಮ್ ಹಾಕ್ಬೋದು. ಇದೊಂದು ನಾವಂದರೆ ಮೇಲ್ಗಡೆ ಏನು ಮಾಡಬೇಕು ಅಂದರೆ ಅದು ತುಂಬ ಕಲೆಗಳಾಗಿರ್ತದಲ್ಲ, ಸೊ ಅದರಲ್ಲಿ ನಮ್ಮ ಚಂದ ಚಂದದೆಲ್ಲ ಬಟ್ಟೆಗಳು ಶಾಲ್ಗಳೆಲ್ಲ ಇದ್ದರೆ ನಾವು ಕವರ್ ಮಾಡಿದರೆ ತುಂಬಾ ಚೆಂದ ಕಾಣ್ತದೆ ಅಂತ ನೋಡ್ಬೋದು. ಇಲ್ಲಿ ಒಂದು ರೀತಿ ಕಲರ್ಫುಲ್ ಆಯ್ತಲ್ಲ. ಈ ಶಾಲೆಲ್ಲ ನಾವು ವೇಸ್ಟ್ ಮಾಡೋ ಬದಲು ಇದನ್ನು ನಾವು ಈ ಥರ ಎಲ್ಲ ಹಾಕೋದ್ರಿಂದ ತುಂಬಾ ಈಸಿ ಆಗ್ತದೆ. ಅದ್ರ ಜೊತೆಗೆ ಬನ್ನಿ, ನಾನು ನಿಮಗೆ ಒಂದು ಸಾರಿ ವಿಡಿಯೋದಲ್ಲಿ ಹೇಳಿದ್ದೇನೆ, ಮಕ್ಕಳ ಟಾಯ್ಸ್ ಎಲ್ಲ ತೋರಿಸ್ತೇನೆ ಅಂದ್ರೆ ತುಂಬ ಟಾಯ್ಸನ್ನೆಲ್ಲ ಎಲ್ಲ ತೆಗೆದು ನಾನು ಬೇರೆ ಮಕ್ಕಳಿಗೆಲ್ಲ ಕೊಟ್ಟದ್ದು. ಅದರಲ್ಲಿ ಕೆಲವೊಂದಿಷ್ಟು ಒಂದು ನೆನಪಿಗೆ ಕೆಲವೊಂದಿಷ್ಟು ಟಾಯ್ಸನ್ನು ನಾವು ತೆಗೆದಿಟ್ಕೊಂಡಿದ್ದೇವೆ. ಅದನ್ನು ನಾನು ನಿಮ್ಮ ಮುಂದೆ ತೋರಿಸ್ತೇನೆ ಹೇಗಿತ್ತು. ಅದರಲ್ಲಿ ಕೂಡ ನಾನು ಇಲ್ಲಿ ನೋಡ್ಬೋದು, ಇದೆಲ್ಲ ಮೇಲ್ಗಡೆ ನಿಮಗೆ ಕಾಣಿಸಿರ್ಬೋದು, ಎಲ್ಲ ಅಷ್ಟು ಡಸ್ಟ್ ಇದೆ, ಇನ್ನು ಅದನ್ನು ಒಂದು ಕ್ಲೀನ್ ಮಾಡಲಿಕ್ಕಿದೆ.
ಇದು ಬಂದು ಕ್ಯಾರಮ್ ಇದರದ್ದು ಕ್ಯಾರಮ್ ಅಂತಾರೆ, ಚೆಸ್ಸಿದು. ಅವರಲ್ಲಿ ಇಲ್ಲ ಅನ್ನುವಂಥದ್ದಿಲ್ಲ. ಒಂದು ಚಿಕ್ಕ ಸೈಕಲಿಂದ ಹಿಡಿದು ಕಂಪ್ಲೀಟ್ ಟಾಯ್ಸ್ ಇದೆ ಅಂತಲೇ ಹೇಳ್ಬೋದು. ಅದನ್ನು ಕೂಡ ಒಂದು ಸ್ವಲ್ಪ ಡ್ಯಾಮೇಜ್ ಮಾಡ್ಕೊಂಡಿಲ್ಲ, ಅದು ಮೇನಾಗಿ. ತುಂಬ ಟಾಯ್ಸ್ ನಾನು ಬೇರೆಯವರಿಗೆಲ್ಲ ಮನೆ ಶಿಫ್ಟ್ ಆಗುವಾಗೆಲ್ಲ ತುಂಬಾ ಕೊಟ್ಟದಂತಲೇ ಹೇಳ್ಬೋದು. ನನಗೆ ನೀವು ಯಾರಾದರೂ ವಿಡಿಯೋ ನೋಡಿದರೆ ಗೊತ್ತಾಗ್ಬೋದು, ನನಗೆ ಹೆಣ್ಣು ಮಕ್ಕಳಿಲ್ಲ, ಬಟ್ ಇಲ್ಲಿ ಟಾಯ್ಸ್ ಇರುವಂಥದ್ದೆಲ್ಲ ಹೆಣ್ಣು ಹುಡುಗಿಯರದೇ ನೋಡ್ಬೋದು. ಅದರ ಕಿಚನ್ ಸೆಟ್ ಆಗಿರ್ಬೋದು, ಗೊಂಬೆಗಳಾಗಿರ್ಬೋದು. ಇದರಲ್ಲಿ ಬಂದು ಇನ್ನೊಂದಿದೆ ನೋಡಿ, ನಿಮ್ಗೆ ತೋರಿಸ್ತೇನೆ. ಇದು ನನ್ನ ಮಗ ಫಸ್ಟ್ ನಾನು ಡೆಲಿವರಿಗೆ ಹಾಸ್ಪಿಟಲಲ್ಲಿದ್ದಾಗ ನನಗೆ ಮಗು ಆಗಿದೆ ಅಂತ ಗೊತ್ತಾದ ಮೇಲೆ ಹಸ್ಬೆಂಡ್ ತಂದಿರ್ತಕ್ಕಂಥದ್ದು ಟಾಯ್ಸ್. ಸೊ ಹಾಗೆಯೇ ಇದೆ ಇವತ್ತಿನ ತನಕ ಅವರ ನೆನಪಿಗೆ. ನೋಡ್ಬೋದು, ನೋಡುವಾಗ ಖುಷಿ ಆಗ್ತದೆ. ಇನ್ನೂ ತನಕ ಏನು ಮಾಡಿಲ್ಲ. ಅದು ಒಂದು ಕೆಲವೊಂದೆಲ್ಲ ನೀರಿಗೆಲ್ಲ ಹಾಕ್ಬಿಟ್ಟು ಇದು ಮಾಡಿದರೆ ಕೆಲವೊಂದು ಸೌಂಡ್ ಕೂಡ ಹೋಗಲಿಲ್ಲ ಅಂತ ನೋಡ್ಬೋದು. ಹೇಗಿದೆ ಅದು ಹಾಗೆ ಇಟ್ಕೊಂಡು ಅಷ್ಟೇ ಆಟ ಕೂಡ ಆಡ್ತಾರೆ ತುಂಬಾ. ಹಾಗೆ ಅವರು ಇದು ಒಡೆದ ಇದು ಬಿಡಿಸ್ಕೊಂಡು ಹಾಳು ಮಾಡೋದಿಲ್ಲ ಮಾತ್ರ. ಹಾಗಾಗಿ ಇದು ದೀಪಾವಳಿಗೆಲ್ಲ ಪಟಾಕಿ ಬರ್ತದಲ್ಲ, ಅದನ್ನೆಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ಆಟ ಆಡಲಿಕ್ಕೆ ಫಿಶ್ಶು, ಕೆಲವೊಂದು ತುಂಬಾ ಟಾಯ್ಸ್ ಇದೆ ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ನಾನು ಬ್ಯಾಗಲ್ಲಿ ಎಲ್ಲ ಕಟ್ಟಿದ್ದೇನೆ. ಇಲ್ಲಿ ಕಿಚನ್ ಸೆಟ್ ಅವರಿಗೆ ಒಂದು 2ರಿಂದ 3 ಟೈಪ್ ಇದಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಮಕ್ಕಳಿಗೆ ಆಟ, ಇದು ಕೂಡ ಕಿಚನ್ ಸೆಟ್, ಅದು ಕೂಡ ಕಿಚನ್ ಸೆಟ್ ನೋಡ್ಬೋದು. ಅಲ್ಲಿ ಗ್ಯಾಸ್ ಸ್ಟವ್ ಎಲ್ಲ ಇದೆ, ಎರಡು ಮೂರು ಗ್ಯಾಸ್ ಸ್ಟವ್ ಎಲ್ಲ ಇಟ್ಕೊಂಡಿದ್ದಾರೆ. ಹಾಗೆ ಮಣ್ಣಿಂದು ಕೂಡ ಇದೆ. ರೀಸೆಂಟಾಗಿ ನೀವು ಕುಕಿಂಗ್ ಮಾಡುವಾಗ ನೋಡಿದರೆ ಗೊತ್ತಾಗ್ಬೋದು. ಸೊ ನೋಡ್ಬೋದು ಇಲ್ಲಿ ನೋಡಿ ಎಲ್ಲ ಇದು ಡಬ್ಬಗಳೆಲ್ಲ ಏನಿದೆ ಅಂದರೆ, ನನಗೆ ಮೊದಲಿದ್ದ ಮನೆ ಹತ್ತಿರ ಒಂದು ಅಂಗಡಿಗಳಿದ್ದದ್ದು. ಆ ಅಂಗಡಿಯಲ್ಲಿ ಸ್ವೀಟ್ಸ್ ಎಲ್ಲ ನಮಗೆ ಹತ್ತಿರ ಒಂದು 5-10 ಸ್ವೀಟ್ಸು, 5-6 ಚಾಕ್ಲೇಟ್ಸ್ ಎಲ್ಲ ಇರ್ತಾವಲ್ಲ, ಆ ಸಂದರ್ಭದಲ್ಲಿ ಚಾಕ್ಲೇಟ್ ಸಮೇತ ಆ ಡಬ್ಬನೇ ತೆಗೆದುಕೊಳ್ತಿದ್ದೆ. ಸೊ ಹಾಗಾಗಿ ಇದೆಲ್ಲ ಡಬ್ಬಗಳನ್ನು ನಾನು ಕಲೆಕ್ಟ್ ಮಾಡ್ಕೊಂಡದ್ದು. ಮಕ್ಕಳ ಟಾಯ್ಸ್ ಹಾಕುವಾಗ, ಮಕ್ಕಳ ಆಟ ಆಡುವಾಗ ಸಹ ಅವರಿಗೆ ಯಾವುದು ಬೇಕು ಆ ಟಾಯ್ಸನ್ನು ತೆಗಿಲಿಕ್ಕೆ ಸುಲಭ ಆಗ್ತದೆ ಅನ್ನೋಕ್ಕೋಸ್ಕರ ನಾನು ಈ ಥರ ಡಬ್ಬಗಳನ್ನು ಸೆಲೆಕ್ಟ್ ಮಾಡಿದ್ದು. ಇಲ್ಲಾಂತಂದರೆ ಇರೋ ಬರೋದನ್ನೆಲ್ಲ ಟಾಯ್ಸನ್ನೆಲ್ಲ ತೆಗೆದುಕೊಳ್ತಾರಲ್ಲ. ಸೊ ಹಾಗಾಗಿ ನಾನು ಈ ಥರ ಚಾಕ್ಲೇಟ್ಸ್ ಡಬ್ಬಗಳನ್ನೆಲ್ಲ ತೆಗೆದುಕೊಂಡಾಗ ಅವರಿಗೆ ಯಾವುದು ಬೇಕು ಆಟ ಆಡಲಿಕ್ಕೆ ಅದನ್ನು ಮಾತ್ರ ತೆಗೆದುಕೊಂಡು ಆಟ ಆಡಿಕೊಂಡು ಮತ್ತು ಅದರಲ್ಲಿಯೇ ತೆಗೆದು ಇಟ್ಕೊಳ್ಳುವಂಥದ್ದು. ಮಾಸ್ಕ್ ಇದೆ, ಮಾಸ್ಕ್ ಕೊರೋನಾ ಕಳೆದು ಎಷ್ಟು ಟೈಮ್ ಆಯಿತು ಮಾಸ್ಕ್ ಇದೆ. ಅದ್ರ ಜೊತೆಗೆ ಇನ್ನೊಂದು ನೋಡ್ಬೋದು ನಿಮಗೆ, ನನ್ನ ಮೊದಲ ಮಗನದು ಮೊದಲ ಶೂ ಒಂದೇ ಇರುವಂಥದ್ದು. ಇನ್ನೊಂದು ಆ ಮನೆಯಲ್ಲಿ ತುಂಬ ಇಲಿಗಳಿದ್ದ ಕಾರಣ ಎಲ್ಲ ಕಟ್ ಕಟ್ ಮಾಡಿದ್ದು. ಸೋಫಾದ ಅಡಿಯಲ್ಲಿ ಇಲಿ ತೆಗೆದುಕೊಂಡು ಹಾಕಿದ್ದು. ನಂತರ ಸೋಫಾ ನಾವೆಲ್ಲ ಕಟ್ ಮಾಡಿ ತೆಗೆಯುವಾಗ ಅಂದರೆ ಬೇರೆಯವರಿಗೆ ಸೋಫಾ ಕೊಟ್ಟದ್ದು, ಹಾಗಾಗಿ ಅದರಲ್ಲಿ ಸಿಕ್ಕಿದ್ದು ಕ್ಲೀನ್ ಮಾಡುವಾಗ. ಸೊ ಅದೊಂದು ನನಗೆ ಸಿಕ್ಕಿದ್ದು. ಇನ್ನು ಬಂದು ತುಂಬಾ ಇದೆ ನೋಡ್ಬೋದು. ಇದೆಲ್ಲ ಅ ಆ ಇ ಎಲ್ಲ ಬರ್ತವಲ್ಲ, ಕನ್ನಡ ಅಕ್ಷರಗಳು, ಅದು ಐಸ್ ಕ್ರೀಮ್ಸು ಎಲ್ಲ ಐಟಮ್ಸ್. ಇನ್ನು ಬಂದು ಇವರದು ರಾಖಿ ಇದೆ ನೋಡ್ಬೋದು, ತೋರಿಸ್ತೇನೆ.
ಇಲ್ಲಿ ನೋಡಿ ಐಸ್ ಕ್ರೀಮ್ಸ್ ಅದರದ್ದೆಲ್ಲ ಎಷ್ಟೊಂದಿದೆ ಅವರದ್ದು. ಇದೆಲ್ಲ ಯಾವ ಈಗ ಒಂದು ಮೂರು ವರ್ಷ ಅಲ್ಲ, 4-5 ವರ್ಷದ ಹಿಂದೆ ಅಂತ ನಾವೊಂದು ಇಲ್ಲಿಗೆ ಬಂದು 2 ಇಯರ್ಸ್ ಆಯಿತು. ಆಗಲೇ ನಾವು ಟಾಯ್ಸ್ ತೆಗಿಲಿಲ್ಲ ಅಂತಂದು ಎಲ್ಲ 3-4 ವರ್ಷದ ಹಿಂದೆದು. ಅದರಲ್ಲಿ ಕೂಡ ಹೆಚ್ಚಾಗಿ ಬಂದು ದೊಡ್ಡವನದೇ ಒಂದು 10 ಇಯರ್ಸ್ದೇ ಇದೆ ಅಂತಲೇ ಹೇಳ್ಬೋದು, 9 ಇಯರ್ಸ್ 8 ಇಯರ್ಸದ್ದು. ಇಲ್ಲಿ ರಾಖಿ ಅವನದು ಮೊದಲನೇ ಇಯರ್ಸಲ್ಲಿ ರಾಖಿ ಕಟ್ಕೊಳ್ತಾನಲ್ಲ, ಆ ರಾಖಿ ಕಟ್ಟಿದ್ದು ಇವತ್ತಿನ ತನಕ ಇಟ್ಕೊಂಡಿದ್ದಾನೆ. ಸೊ ಇದು ಟ್ರೈನ್. ಸೊ ಟಾಯ್ಸು ಇನ್ನೂ ಎಷ್ಟೊಂದಿದೆ ಹೇಳಿದರೆ ಅದನ್ನೆಲ್ಲ ಒಂದು ಇದರಲ್ಲಿ ಹಾಕಿದ್ದು. ಸೊ ಹಾಗೆ ಇದೆಲ್ಲ ಇಷ್ಟು ನಾನು ನೀಟಾಗಿ ಜೋಡಿಸ್ಕೊಂಡಿದ್ರೆ ಅವರಿಗೆ ಬೇಕಾದಾಗ ತೆಗೆದು ಆಟ ಆಡ್ಕೊಳ್ತಾರೆ. ಹಾಗೆ ಇದೆ ಇಲ್ಲಿ. ಇನ್ನು ಏನು ಮಕ್ಕಳು ಹೇಳ್ತಾರೆ, ಯಾರಿಗಾದರೂ ಅಮ್ಮ ಕೊಡಲಿಕ್ಕೆ ಹೇಳ್ತಾರೆ, ಯಾರಿಗೆ ಕೊಡೋದು? ಯಾರು ಕೂಡ ಈಗ ಮೊದಲಿನಾಗೆ ಯಾರು ತೆಗೆದುಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ. ಎಷ್ಟೊಂದು ಬಟ್ಟೆಗಳಿದೆ, ಬಟ್ಟೆ ಕೂಡ ತೆಗೆದುಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ. ಸೊ ಬೇಡ ಹೇಳ್ತಾರೆ, ಅಷ್ಟು ಇದಾಗಿದ್ದಾರೆ ಈಗ ಜನ ಅಲ್ಲವ. ಹಾಗೆ ನೋಡ್ಬೋದು, ಇದು ಕಿಂಡರ್ ಜಾಯ್. ದೊಡ್ಡವ ನಾನು ಎರಡನೇ ಒಂದು ಡೆಲಿವರಿ ಹೋದಾಗ ಆಗ ದೊಡ್ಡವ ಕಿಂಡರ್ ಜಾಯ್ ತೆಗೆದುಕೊಳ್ತಿದ್ದ. ಸೊ ಅದರದ್ದು ಟಾಯ್ಸ್ ಎಲ್ಲ ಈಗಲೂ ಉಂಟು ನೋಡಿ. ಇದೆಲ್ಲ ವಿಸಿಲ್. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಮಕ್ಕಳಲ್ಲಿ ಇರ್ತಕ್ಕಂಥ ಟಾಯ್ಸನ್ನೇ ತೋರಿಸಿದ್ದೇನೆ ಅಂತ ನೋಡಿ. ಇದು ಒಂದು ಮಾತ್ರ ನಾನು ರೀಸೆಂಟಾಗಿ ತೆಗೆದುಕೊಟ್ಟಿರ್ತಕ್ಕಂಥದ್ದು, ನನಗೆ ತುಂಬ ಖುಷಿ ಆಯಿತು. ಯಾಕೆ ಹೇಳಿದರೆ ಇದು ವಿಶಾಲ್ ಮಾರ್ಟ್ಗೆ ಹೋದಾಗ ಅಲ್ಲಿ ನನಗೆ 199 ರುಪೀಸಿಗೆ ಸಿಕ್ಕಿತ್ತು. ಅದೊಂದು ಟಾಯ್ಸ್ ನಾನು ಈ ರೀಸೆಂಟಾಗಿ ಒಂದು 6 ಮಂತ್ ಬ್ಯಾಕ್ ಕೊಡಿಸಿದ್ದೆ ಅಂತಲೇ ಹೇಳ್ಬೋದು ಅಷ್ಟು. ಮತ್ತು ಯಾವುದು ಕೂಡ ಇಲ್ಲ, ಎಲ್ಲ ಓಲ್ಡ್ ಓಲ್ಡ್ ಅಂತಲೇ ಹೇಳ್ಬೋದು. ಇದೆಲ್ಲ ನೋಡ್ಬೋದು, ಇದೆಲ್ಲ ತುಂಬ ಅದರಲ್ಲಿ ಅಮ್ಮನ ಮನೇಲಿ ಅಮ್ಮ ಕೊಟ್ಟದ್ದು ಒಂದಿಷ್ಟು ಟಾಯ್ಸ್ ಇದೆ, ಎಲ್ಲ ಚಿಕ್ಕ ಚಿಕ್ಕ ಇರುವಾಗಲೇ ಇಲ್ಲಿ ನೋಡ್ಬೋದು.
ಇಲ್ಲಿ ಬನ್ನಿ.
ಸಂಡೇ ವ್ಲಾಗಲ್ಲಿ ಕಂಪ್ಲೀಟ್ ನೋಡ್ಬೋದು.
ತೋರಿಸಿ ತೋರಿಸಿ ತೋರಿಸಿ.
ಇವನನ್ನು ನಾನು ಕ್ಲೀನಿಂಗ್ ಮಾಡುವಾಗ ಇವರು ಆಟ ಆಡಲಿಕ್ಕೆ ಪಾರ್ಕಿಗೆ ಹೋಗಿದ್ರೆ ಆಯಿತಾ, ಎಲ್ಲ ಮಳೆಯಲ್ಲಿ ಬಿದ್ದುಕೊಂಡು ಈಗ ಜಸ್ಟ್ ರೆಡಿ ಮಾಡಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಕೊಟ್ಟದ್ದು.
ನೀವೇ ಬಟ್ಟೆ ತೊಡೀರಿ ಆಯ್ತಾ?
ಬರುವಾಗ ಹೀಗೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಾಗೆಯೇ ಇದೇ ಇವತ್ತಿನದು ಎಲ್ಲ ಕ್ಲೀನಿಂಗ್ ನಾನು ನಿಮ್ಮ ಮುಂದಿಡ್ತಾ ಇರುವಂಥದ್ದು ನೋಡ್ಬೋದು. ಹೀಗೆಲ್ಲ ಸೆಟ್ ಮಾಡಿದ್ದೇನೆ ನೋಡಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ಥರ ಸೆಟ್ ಮಾಡ್ಕೊಳ್ಳೋದು. ಹಳೆ ಬಟ್ಟೆಗಳಿದ್ದರೆ ಚಂದ ಚಂದ ಬಟ್ಟೆಗಳಿರ್ತದಲ್ಲ, ಶಾಲ್ಗಳೆಲ್ಲ, ಹಾಗೆ ಅದನ್ನು ಸೆಟ್ ಮಾಡ್ಕೊಳ್ಬೋದು. ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಆದಮೇಲೆ ಕಿಚನ್ ರೂಮಿಗೆ ಬಂದೆ. ಕಿಚನ್ ರೂಮಿಗೆ ಬಂದಾಗ ಇಲ್ಲೆಲ್ಲ ಕೂಡ ನಾವು ಅರ್ಜೆಂಟಲ್ಲೆಲ್ಲ ಬೆಳಿಗ್ಗೆ ನಾವು ಸಾಮಾನೆಲ್ಲ ತೆಗಿತೇವಲ್ಲ, ಅದರ ಆ ಬದಿಯಲ್ಲೆಲ್ಲ ಎಲೆಗಳಾಗಿರ್ಬೋದು, ಕೆಲವೊಂದೆಲ್ಲ ಬಿದ್ದದ್ದು, ಅದರಲ್ಲಿ ಕೂಡ ತುಂಬಾ ಇರುವೆಗಳಿದ್ದದ್ದು. ಸೊ ಹಾಗೆ ನಾನು ಅದನ್ನೆಲ್ಲ ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ಒಂದು ವೇಳೆ ಹಸ್ಬೆಂಡ್ ಡ್ಯೂಟಿಗೆ ಹೋಗೋದಿದ್ದರೆ ಇವತ್ತು ನಮ್ಮದು ಅಡುಗೆ ಮನೆಯಲ್ಲೇ ಕೆಲಸ ಆಗ್ತಿತ್ತು. ಕೆಲವೊಂದು ಕೆಲಸ ಕೂಡ ಹಾಗೆ ಬಾಕಿ ಆಗ್ತಿತ್ತು ಅಂತ ಹೇಳ್ಬೋದು. ಇಲ್ಲಿ ಇರುವೆ ಇದ್ದ ಕಾರಣ ನಮ್ಮದೆಲ್ಲ ಬೆಲ್ಲಕ್ಕಾಗಲಿ ಎಲ್ಲದಕ್ಕೂ ಇರುವೆಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಹಾಗೆ ಅಮ್ಮ ಕೊಟ್ಟದ್ದು ಇರುವೆದು ಮದ್ದು. ಸೊ ಅದನ್ನು ಸ್ವಲ್ಪ ಎಲ್ಲ ಕಡೆ ಬದಿ ಬದಿಯಲ್ಲೆಲ್ಲ ಇಡ್ತಾ ಇದೆ. ಸೊ ಹಾಗೆ ಇದು ನಾನು ಸೋಮವಾರ ದಿನ ನನಗೆ ಕೆಲಸಕ್ಕೆ ಹೋಗಲಿಕ್ಕೆ ಎಲ್ರಿಗೂ ಕೂಡ ಬಾಕ್ಸ್ ಎಲ್ಲ, ಹಸ್ಬೆಂಡಿಗೆ ಬಾಕ್ಸು, ನನಗೆ ಬಾಕ್ಸು, ಮಕ್ಕಳಿಗೆ ಇಬ್ಬರಿಗೂ ಬಾಕ್ಸ್, 4 ಬಾಕ್ಸ್ಗೆ ಆಗುವಷ್ಟು ನಾನು ಉದ್ದಿನ ಬೇಳೆ ಮತ್ತು ಅಕ್ಕಿ ನೆನೆ ಹಾಕಿದ್ದೇನೆ. ಸೊ ಹಾಗೆ ಇದು ಕ್ಲೀನ್ ಮಾಡ್ತಾ ಇರುವಾಗ ಈ ಹಲ್ವ ಒಂದು ಸರಿ ಹಸ್ಬೆಂಡ್ ತೆಗೆದುಕೊಂಡು ಬಂದಿದ್ದರು. ತೆಗೆದುಕೊಂಡು ಬಂದಾಗ ಒಂದು ಸಲ ತಿಂದು ಇದು ಮಿಕ್ಕಿದ್ದನ್ನೆಲ್ಲ ಇಟ್ಟದ್ದು ಅವರಿಗೆ ನೆನಪೇ ಇಲ್ಲ ಅಂತಲೇ ಹೇಳ್ಬೋದು. ನಾವೆನಿಸಿದ್ದು ಹಸ್ಬೆಂಡ್ ತಿಂದಾರಂತ, ಹಸ್ಬೆಂಡ್ ಎನಿಸಿದ್ದು ಮಕ್ಕಳು ತಿಂದಾರಂತ. ನಾನು ಸ್ವೀಟ್ಸ್ ಎಲ್ಲ ತಿನ್ನಲಿಕ್ಕೆಲ್ಲ ಹೆಚ್ಚಾಗಿ ಹೋಗೋದಿಲ್ಲ. ಹೀಗೆ ನೋಡುವಾಗ ಇವತ್ತು ಕ್ಲೀನ್ ಮಾಡುವಾಗ ಅಲ್ಲಿ ಮೇಲ್ಗಡೆ ಇದ್ದದ್ದು ಹಾಗೆ ಬಾಕಿ ಇದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡ್ಬೋದು, ನನಗೆ ತುಂಬಾ ಹಸಿವೆ ಆಗ್ತಾಯಿತ್ತು ಬೇಗನೆ, ಅಂದರೆ ಅಷ್ಟು ಕಂಪ್ಲೀಟಾಗಿ ಕೆಲಸ ಮಾಡಿರೋದ್ರಿಂದ ಬೇಗನೆ ತಿಂಡಿ ತಿಂದೆ. ಏನು ಬೆಳಿಗ್ಗೆ ಮಾಡಿದ್ದಿತ್ತಲ್ಲ ಅದನ್ನೇ ತಿಂದ್ಕೊಂಡು ತಿಂದೆ. ತಿಂದ ತಕ್ಷಣ ಹಾಗೆ ಉದ್ದಿನ ಬೇಳೆ ಮತ್ತು ಏನು ಕಡ್ದಿದ್ದೆಲ್ಲ ಅದನ್ನೆಲ್ಲ ತೆಗೆದು ನೀಟಾಗಿ ಜೋಡಿಸಿ ಇದು ಮಾಡ್ಕೊಳ್ತಾ ಇದ್ದೇನೆ, ಅಂದರೆ ನಾಳೆಗೆ ಉಬ್ಬಿ ಬರಲಿಕ್ಕೆ. ಸೊ ನೋಡ್ಬೋದು, ಇದು ಭಾನುವಾರದ ವಿಡಿಯೋದಲ್ಲಿ ಇಷ್ಟೊಂದು ಕೆಲಸ ಆಯಿತು. ಹಾಗೆ ಗ್ರ್ಯಾಂಡ್ ನಂದು ಏನೂ ಗೊತ್ತಿಲ್ಲ, ಮಿಕ್ಸಿನೂ ಕೂಡ ಕರೆಂಟ್ದು ಪ್ರಾಬ್ಲಮ್ಮು, ಸ್ವಿಚ್ ಪ್ರಾಬ್ಲಮ್ ಏನದು ಗೊತ್ತಿಲ್ಲ, ಮಿಕ್ಸಿನೂ ಕೂಡ ಹಾಳಾಗಿದೆ. ಅದೇ ರೀತಿ ಗ್ರೈಂಡರ್ನೂ ಕೂಡ ಇವತ್ತು ಹೊಗೆ ಬಂದದ್ದು ನನಗೆ ಹೆದರಿಕೆ ಆಯಿತು ಮಾತ್ರ. ಸೊ ಇಲ್ಲಿ ನೋಡ್ಬೋದು, ಬದನೆಕಾಯಿ ಮತ್ತು ನುಗ್ಗೆಕಾಯಿ ಹಾಕ್ಬಿಟ್ಟು ಒಂದು ಗೊಜ್ಜು ರೆಡಿ ಮಾಡಿದ್ದೇವೆ. ಅಷ್ಟೇ ಸಿಂಪಲ್ಲಾಗಿ, ಬೇರೆ ಏನಿಲ್ಲ ಸಂಡೇ ವ್ಲಾಗಲ್ಲಿ.
ಬನ್ನಿ ಬನ್ನಿ ಬನ್ನಿ.
ಹಾಗೆ ಇದು ಟೈಮ್ ಎಷ್ಟಾಗಿದೆ ಹೇಳಿದರೆ 10 o'clock ಆಗಿದೆ ಆಯಿತಾ. ನಾನು ಕರೆಂಟ್ ಹೋಗೋದು ಬರೋದ್ರಿಂದ ಮಷಿನೇ ರನ್ ಮಾಡಿರಲಿಲ್ಲ. ನಾನು ರಾತ್ರಿ 10 ಗಂಟೆಯ ವ್ಲಾಗಲ್ಲಿ ಇದು ಎಡಿಟ್ ಮಾಡಿದ್ದೇನೆ ಇದೊಂದು ಕ್ಲಿಪ್ಪಿಂಗ್ಸ್ನ. ಸೊ ನಾನು ಈಗ ಬಟ್ಟೆನ ಒಣಗಿಸ್ತಾ ಇದ್ದೇನೆ. ಇದನ್ನು ಬಟ್ಟೆನ ಒಳಗಡೆನೆ ಒಣಗಿಸ್ಬಿಟ್ಟು ನಾನೀಗ ಮಕ್ಕಳಿಗೆ ಈಗ ಮಲಗಿಸ್ಲಿಕ್ಕೆ ರೆಡಿ ಮಾಡೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಹೇಗಿತ್ತು? ಸಿಂಪಲ್ ಆಗಿತ್ತು, ಬಟ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾಳಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.